ಹ್ಞೂ ಈಗ ಹೀಗಾದಂಗೆ ನನ್ನ ಮಗ ನನ್ನ ನನ್ನ ಹೆಂಡತಿ ಆದಂಗೆ ಮತ್ತು ಬೇರೆ ಯಾರಿಗೂ ಈಗ ಆಗಬಾರ್ದು ಈ ಇದರಲ್ಲಿ ಸಿದ್ದಾಪುರ ತಾಲೂಕಲ್ಲಾಗಲಿ ಎಲ್ಲೇ ಆಗಿರಲಿ. ಅಂದರೆ ಇದೊಂದು ಡಾಕ್ಟ್ರಿಂದ ಅಂತ ಅಲ್ಲ, ಒಂದು ನನ್ನ ಅದೊಂದು ಆ ಸಿಜರಿಂಗ್ ಮಾಡಿದ ನಂತರ ಅದು ನರ್ಸ್ ಟೇಕ್ ಕೇರ್ ತಗೊಳ್ಬೇಕು. ಅದರಲ್ಲಿ ಏನು ಆಗಿದೆ ಅವರಿಗೆ, ಅವ್ರಿಗೆ ಇಷ್ಟು ಟೈಮಿಗೆ ಎಷ್ಟು ಯೂರಿನ್ ಪಾಸ್ ಆಗಿದೆ, ಪಾಸ್ ಆಗಿಲ್ಲ, ಅದೊಂದು ಕರೆಕ್ಟಾಗಿ ನೋಡಿಲ್ಲ. ಆಗಿರೋದು ಸಿಜರಿಂಗ್ ಹತ್ತುವರೆಗೆ ಆಗಿದ್ದರೆ ಇವರು ಸಿ ಯೂರಿನ್ ಪಾಸ್ ಆಗಿಲ್ಲ ಅಂತ ಹೇಳೋದು ಸಂಜೆ ರಾತ್ರಿ ಏಳುವರೆ ನಂತರ ಹೇಳಿದರು, ಇಂಟಿಮೇಷನ್ ಕೊಟ್ಟಿದ್ದು. ಅದರ ನಂತರ ಅವಳನ್ನು ಶಿವಮೊಗ್ಗ ಮೇಘನಾ ಹಾಸ್ಪಿಟ್ಲಿಗೆ ಡಾಕ್ಟ್ರು ಬರ್ಕೊಟ್ಟಿದ್ರು ತೊಗೊಂಡು ಹೋಗ್ಬೇಕು ಅಂತ. ಕಡೆಗೆ ಅಲ್ಲಿ ಹೋಗಿ ಸಿಜರಿಂಗ್ ಮತ್ತೆ ರೀ ಸಿಜರಿಂಗ್ ಮಾಡ್ಬೇಕಂತ ಡಾಕ್ಟ್ರು ಹೇಳಿದರು. ಅದು ಸಿ ರೀ ಸಿಜರಿಂಗ್ ಮಾಡಿ ಆಗಿ ನಂತರನೂ ಮತ್ತೆ ಡಯಾಲಿಸಿಸ್ ಮಾಡಿದ್ರು ಅದಕ್ಕೆ. ಆದರೆ ಸೆಕೆಂಡ್ ಟೈಮ್ ಡಯಾಲಿಸಿಸ್ ಮಾಡಿದ್ರೆ ಆರಾಮಾಗಿದ್ಲು. ಕಡೆಗೆ ರಾತ್ರಿ ಅದೇ ದಿವಸ ರಾತ್ರಿ ಹನ್ನೆರಡು ಒಂದು ಗಂಟೆಗೆ ಅವಳಿಗೆ ಇನ್ಫೆಕ್ಷನ್ ಜಾಸ್ತಿ ಆದ್ದರಿಂದ ಅವಳಿಗೆ ಕೆಮ್ಮು ದಮ್ಮು ಎಲ್ಲ ಬರೋಕ್ಕೆ ಚಾಲು ಆಯಿತು. ಮತ್ತು ಲಾಸ್ಟು ಟೋಟಲ್ ಅವಳಿಗೆ infection three thousand six hundred ತನಕ ಆಗಿಬಿಟ್ಟಿದೆ, ಲಾಸ್ಟ್ ಇದಾಗಿದೆ ಅಂತ ಡಾಕ್ಟ್ರು ಹೇಳಿದರು. ಹ್ಞೂ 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 ಇದನ್ನು ನಾಲ್ಕು ತಾಸು ಮುಂಚೆನೇ ತೊಗೊಂಬಂದಿದ್ರೆ ನಾವು ಇದನ್ನು ಟೇಕಪ್ ಮಾಡ್ತಿದ್ದೀವಿ ಅಂತ ಡಾಕ್ಟ್ರು ಅಲ್ಲಿದ್ದು ಹೇಳ್ತಾಯಿದ್ರು.
ಇದನ್ನ ಮುಂಚೆ ತಗೊಂಡು ಬಂದರೆ ಇನ್ನೊಂದು ಸ್ವಲ್ಪ ಕೇರ್ ಮಾಡ್ತೀವಿ.
ಅದರಿಂದ ಡಾಕ್ಟ್ರು ಅಲ್ಲಿ ಇದು ಮಾಡಿದರು. ಸೆಕೆಂಡ್ ಸಿಜರಿಂಗ್ ಮಾಡಿಸಿ ಕ್ಲಿಯರೆನ್ಸ್ ಮಾಡಿದರು. ಅದರ ನಂತರ ಅವರಿಗೆ ಡಯಾಲಿಸಿಸ್ ಅಂತ ಮಾಡಿಸಿದ್ರು. ಡಯಾಲಿಸಿಸಲ್ಲಿ ಕಿಡ್ನಿ ಇದು ಸಿಕ್ಸ್ಟಿ ಪರ್ಸೆಂಟ್ ಓಕೆ ಇದೆ, ಮತ್ತು ಮತ್ತೆ ಡಯಾಲಿಸಿಸ್ ಮಾಡಿಸ್ಬೇಕಂತ ಹೇಳಿದರು ಅವರಲ್ಲಿ. ಮತ್ತು ಮಾಡಿಸಾಗಿತ್ತು. ಅದರಲ್ಲಿ ಪ್ಲಾಸ್ಮಾ ಸೆಕೆಂಡ್ ಟೈಮ್ ಪ್ಲಾಸ್ಮಾ ಹಾಕಿ ರಿಕವರಿ ಆಗಿತ್ತು. ಅದೇ ದಿನ ರಾತ್ರಿ ಅವಳಿಗೆ ಕೆಮ್ಮು ದಮ್ಮು ಬರೋ ಕಾರಣದಿಂದ ಅವಳು ಮತ್ತೆ ಡಾಕ್ಟ್ರು ಬ್ಲಡ್ ಚೆಕಪ್ ಮಾಡಿದರು. ಅದರ ನಂತರ ಅವಳಿಗೆ ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಯಿತು ಅಂತ ಹೇಳಿದರು. ಆದರೆ ಶುಕ್ರವಾರ ದಿವಸ ಅವಳು ಲಾಸ್ಟ್ ಇದಾದಳು. ಅಲ್ಲಿಗೆ ಬಂದಿದ್ದರು, ನಮ್ಮ ಹತ್ರ ಮಾತಾಡಿದ್ರು. ಅದು ಎಷ್ಟೇ ಖರ್ಚು ಬೇಕಾರಾಗಲಿ ನಾನು ಟ್ರೀಟ್ಮೆಂಟ್ ಮಾಡ್ತೀನಿ ಅದಕ್ಕೆ ಅಂತ ಅಂದರು. ಆದರೆ ಲಾಸ್ಟು ಸ್ಟೇಜು ಮುಟ್ಟೋ ಟೈಮಿಗೆ ಬಂದ್ಕೊಂಡು ಹೇಳಿದ್ರು, ಬೇರೆ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡುವ ಅಂತಂದರು. ಅದ್ರ ಮೊದಲಿನ ದಿವಸನೇ ಫೋನ್ ಮಾಡಿದರು, ಅವಳನ್ನ ಮಣಿಪಾಲ್ ಕಸ್ತೂರಿ ಬಾಗೆ ಶಿಫ್ಟಿಂಗ್ ಮಾಡುವ ಅಂತ ಅಂದಿದ್ಲು. ಡಾಕ್ಟ್ರು ಅದೇ ಇದೇ ಕೆಲಸನ ಫಸ್ಟೇ ನೀವು ಮಾಡಿದರೆ ಅದೊಂದು ಏನಾದ್ರು ಇದಾಗ್ತಿತ್ತು, ಅವಳಿಗೆ ರಿಕವರಿ ಆಗ್ತಿತ್ತು ಅಂತ ಹೇಳಿದೆವು. ಆದರೂ ಮರುದಿವ್ಸ ಬರ್ತೀನಿ ಅಂತ ಹೇಳಿದರು. ಆದರೆ ಮರುದಿವ್ಸ ಹತ್ತು ಹತ್ತು ಹತ್ತುವರೆಗೆ ಬಂದು ಅವಳನ್ನ ಟ್ರೀಟ್ಮೆಂಟಿಗೋಸ್ಕರ ಎಲ್ಲ ಸರ್ಜನ್ ಡಾಕ್ಟ್ರನ್ನೆಲ್ಲ ಕರೆಸಿದ್ರು ಪ್ರೈವೇಟಿಂದ. ಆದರೆ ಅದು ಲಾಸ್ಟು ಹತ್ತುವರೆ ಮೀರೋಗಿತ್ತು ಅವಳದು ಲಾಸ್ಟ್ ಸ್ಟೇಜು.
ಬಿ ಚೆಕ್ ಮಾಡ್ಕೊಂಬಂದಾಯಿತು.
ಮಾಡು ಮಾಡು
ಬಿ ಪಿ ಚೆಕ್ ಮಾಡ್ಕೊಂಡು ಒನ್ ತರ್ಟಿ ಇತ್ತು ಬಿ ಪಿ ಅದರಲ್ಲಿ.
ಹ್ಞೂ
ಆಯಿತು ಅಂದಾಯಿತು. ಬಾಕಿದೆಲ್ಲ ಮತ್ತೊಂದು ಸುತ್ತು ಹೋಗಾಯ್ತು.
ಹ್ಞೂ
ಬಾಕಿದು ಅಷ್ಟು ನನಗೆ ರಿಪೋರ್ಟ್ ತಂದು ತೋರಿಸು, ಅದ್ರ ನಂತರ ಇದು ಮಾಡುವ ಅಂತ.
ಹ್ಞೂ ಹ್ಞೂ
ಕಡೆಗೆ ಅದು ಆಗೋರೊಳಗೆ ಮಧ್ಯಾಹ್ನ ಟೈಮ್ ಆಗೋಯ್ತು.
ಹ್ಞೂ
ಮತ್ತು ಮೂರು ಗಂಟೆಗೆ ಮತ್ತೆ ಡಾಕ್ಟ್ರು ಬಂದರು.
ಹ್ಞೂ
ಎಲ್ಲ ಇದು ಮಾಡ್ಕೊಂಡು ಮೂರು ಮೂರು ಕಾಲು ಮೂರುವರೆ ಡಾಕ್ಟ್ರು ಬಂದರು. ಅದು ತೋರಿಸ್ಕೊಂಡೆಲ್ಲ ಅಪ್ಡೇಟ್ ಮಾಡಿದ್ದು.
ಹ್ಞೂ
ಅದು ಲ್ಯಾಬಲ್ಲಿ ಸ್ವಲ್ಪ ಬ್ಲಡ್ ಚೆಕಪ್ ಎಲ್ಲ ಆಗೋದು ಲೇಟ್ ಆಗುತ್ತೆ ಸ್ವಲ್ಪ, ಪಟನ್ ಜನ ಇದ್ದಿರ್ತಾರೆ, ಸಿಗಲ್ಲ ಬೇಗ.
ಹ್ಞೂ ಹ್ಞೂ ಹ್ಞೂ
ಆಯಿತು ಅಂದಾಯಿತು. ಕಡೆಗೆ ಅಡ್ಮಿಟ್ ಮಾಡಿ ಅಂತ ಅಂದರೆ ಅಡ್ಮಿಟ್ ಮಾಡಿಕೊಂಡ್ರು.
ಹ್ಞೂ
ಅಡ್ಮಿಟ್ ಮಾಡಿದ್ರು. ಕಡೆಗೆ ನಾವು ವಾರ್ಡ್ ಬೇಕು ಅಂದರೆ ಸ್ಪೆಷಲ್ ವಾರ್ಡ್ ಬೇಕು ಅಂದರು ನಮ್ಮ ಮಾವ ಎಲ್ಲ.
ಹ್ಞೂ
ಅದಕ್ಕೆ ತಗೊಂಡೋಗಿ ಶಿಫ್ಟ್ ಮಾಡಾಯ್ತು ಅದು.
ಹ್ಞೂ ಅಲ್ಲ, ಅವಾಗ ಏನಾದ್ರು ಸಮಸ್ಯೆ ಇತ್ತಾ?
ಆಯಿತು. ಕಡೆಗೆ
ಈಗ ಮಧ್ಯಾಹ್ನ ಸೇರಿಸಿದಾಗ ಏನಾದ್ರು ನಿಮ್ಮ
ಮಧ್ಯಾಹ್ನ ಸೇರಿಸಿದಾಗ ಒನ್ ತರ್ಟಿ ಇತ್ತು. ಬಿ ಪಿದೇನೂ ಇಲ್ಲ ಈಗ, ಬ ಬಿ ಪಿ ಸಮಸ್ಯೆ ಏನೂ ಇಲ್ಲ ಇತ್ತು.
ಬಿ ಪಿ ಸಮಸ್ಯೆ ಇಲ್ಲ? ಹ್ಞೂ
ಸಂಜೆ ಆರೂವರೆಗೆ ಏಳುವರೆಗೆ ಅಡ್ಮಿಟ್ ಮಾಡಿದ ನಂತರ ಅವ್ರು ನರ್ಸಿಂಗ್ ಅವ್ರು ಬರ್ತಾರೆ, ಅವ್ರು ಚೆಕಪ್ ಮಾಡಲಿಕ್ಕೆ.
ಹ್ಞೂ
ಬಿ ಪಿ ಶುಗರ್ ಏನಾದ್ರು ಇದ್ದರೆ ನೋಡಿ ಬಂದು ಚೆಕ್ ಮಾಡ್ತಾರೆ.
ಹ್ಞೂ
ಕಡೆಗೆ ಆ ಒಂದು ನರ್ಸ್ ಬಂದ್ಕೊಂಡು ಇಲ್ಲ ಅವಳಿಗೆ ಬಿ ಪಿ ಜಾಸ್ತಿ ಇದೆ ಅಂತ.
ಹ್ಞೂ
ಬೆಳಿಗ್ಗೆ ನೋಡಿದಾಗೆ ಒನ್ ತರ್ಟಿನೇ ನಾರ್ಮಲ್ ಇತ್ತು.
ಹ್ಞೂ
ಕಡೆಗೆ ಜಾಸ್ತಿ ಇದೆ ಅಂತ ಹೇಳಿದ್ರು ಒಂದು ಬಿ ಪಿ ಮಾತ್ರೆ ಕೊಟ್ಟರು ಅದಕ್ಕೆ.
ಹ್ಞೂ
ಕಡೆಗೆ ಕೊಟ್ಟ ನಂತರ ಅವಳಿಗೆ ಸ್ವಲ್ಪ ಇದಾಯಿತು. ಮತ್ತು ಡಾಕ್ಟ್ರೇ ಹೇಳಿದಾರಂತೆ ಮತ್ತೊಂದು ಅರ್ಧ ತಾಸು ನಂತರ ಮತ್ತೊಂದು ಬಿ ಪಿ ಮಾತ್ರೆ ಕೊಡಬೇಕು.
ಹ್ಞೂ
ಕಡೆಗೆ ಮತ್ತೊಂದು ಬಿ ಪಿ ಮಾತ್ರೆ ಕೊಟ್ಟರು, ಎರಡು ಬಿ ಪಿ ಮಾತ್ರೆ ಕೊಟ್ಟರು ನಾಲ್ಕನೇ ತಾರೀಕು ಸಂಜೆ ಎಂಟು.
ಹ್ಞೂ ಅದು ಹೆರಿಗೆಗಿಂತ ಮುಂಚೆ?
ಹಾಂ ಹಾಂ ನಾ ಐದಕ್ಕೆ ಹೆರಿಗೆ ಆಗಿರೋದು, ನಾಲ್ಕನೇ ತಾರೀಕು ಸಂಜೆಗೆ ಅಡ್ಮಿಟ್ ಮಾಡಿದ ನಂತರ.
ಹಾಂ, ಬಿ ಪಿ ಮಾತ್ರೆ ಕೊಡ್ತಾನೆ ಇದ್ದರು. ಬಿ ಪಿ ಅಂತ ಜಾಸ್ತಿ ಆಯಿತು ಕೊಡ್ತಾಯಿದ್ರು.
ಹಾಂ ಹಾಂ ಜಾಸ್ತಿ ಆಯ್ತು ಅಂತ ಅವರೇ ಹೇಳ್ತಾಯಿದ್ದಾರೆ.
ಹ್ಞೂ
ನಮಗೇನು ಗೊತ್ತಾಗಲ್ಲ, ಅವ್ರು ಡಾಕ್ಟ್ರ್ ಏನು ನರ್ಸ್ ಏನು ಹೇಳ್ತಾರೆ ಇದಾಯಿತು. ಕಡೆಗೆ ಇವಳಿಗೆ ಒಂಬತ್ತುವರೆಗೆ ತಲೆನೋವು ನೋವು ಮತ್ತು ನರ್ಸ್ ಬ್ಲಾಕ್ ಆಯ್ತು ಸ್ವಲ್ಪ. ಕಡೆಗೆ ಇಲ್ಲ ಅವಳಿಗೆ ತಲೆನೋವು ಆಗ್ತಾಯಿದೆ ಅಂತ ಹೇಳಾಯಿತು.
ಹ್ಞೂ
ಕಡೆಗೆ ಆಯಿತು ಅಂದಮೇಲೆ ನಾವು ಮತ್ತೆ ಡಾ ನರ್ಸಿಗೆ ಹೇಳಾಯಿತು. ನರ್ಸ್ ಅವ್ರು ಬಂದು ಚೆಕಪ್ ಮಾಡಿದ್ರು.
ಹ್ಞೂ
ಕಡೆಗೆ ಆಯಿತು ಅಂತ ಹೇಳಿದ್ರು. ನ ಟ್ಯಾಬ್ಲೆಟ್ ಕೊಟ್ಟರು. ರಾತ್ರಿ ಮತ್ತೆ ಎಲ್ಲ ಹೆರಿಗೆ ವಾರ್ಡಿಗೆ ಕರೆದ್ರು ಎಲ್ಲ ಎಲ್ಲ ಸಿ ಎಷ್ಟು ಸಿಸರಿಂಗು ನಾರ್ಮಲ್ ಇದ್ದವ್ರನ್ನೆಲ್ಲ ಲೇಡೀಸಿಗೆ ಕರೆದ್ರು.
ಹ್ಞೂ ಹ್ಞೂ
ಕಡೆಗೆ ಇವ್ರು ಅಲ್ಲಿ ಹೋಗಿ ಚೆಕಪ್ಪಿಗೆ ಹೋದರು. ಚೆಕಪ್ ಮಾಡಿಸ್ಕೊಂಡು ಮತ್ತೆ ಬಂದರು. ಕಡೆಗೆ ಅಲ್ಲಿ ಡಾಕ್ಟ್ರು ನನ್ನ ಕರೆದ್ರು, ನೋಡು ಸ್ವಲ್ಪ ಬಿ ಪಿ ಇದೆ ಆಗಿದೆ ಅಂತ ಹೇಳಿದ್ರು ಅವರು.
ಹ್ಞೂ ಹ್ಞೂ
ಆಯಿತು, ಇಲ್ಲ ಅಂದರೆ ನಮ್ಮ ಹತ್ರ ಇದಾಗಿಲ್ಲ ಅಂದರೆ ನಾನು ಶಿವಮೊಗ್ಗ ಇಲ್ಲ ಸಾಗರ ಬರ್ಕೊಡ್ತೀನಿ ಅಂದರು.
ಹ್ಞೂ
ಆಯಿತು ಅಂದಾಯ್ತು, ನಾವೇನು ಹೇಳೋಕೆ ಹೋಗಿಲ್ಲ ಅವ್ರಿಗೆ. ಕಡೆಗೆ ಮರುದಿವಸ ಬೆಳಗ್ಗೆ ನಾನು ಒಂಬತ್ತು ಗಂಟೆಗೆ ತಿಂಡಿ ಟೀ ತರ್ಲಿಕ್ಕೆ ಹೋಗಿದ್ದೆ ಇವರಿಗೆ.
ಹ್ಞೂ
ಇಲ್ಲ ಈ ಎರಡು ಜನ ನಮ್ಮ ಅತ್ತೆ ಮತ್ತು ನಮ್ಮ ಅಕ್ಕ ಒಬ್ಬರಿದ್ರು, ಅವ್ರಿಗೆ ತಿಂಡಿ ತರ್ಲಿಕ್ಕೆ ಹೋಗಿದ್ದೆ.
ಹ್ಞೂ ಹ್ಞೂ
ಕಡೆಗೆ ಇವಳನ್ನ ಸೀದಾ ಅಲ್ಲಿ ಕೆಳಗಡೆ ಒಳಗಡೆ ಕರ್ಕೊಂಡು ಹೋಗಿದ್ದಾರೆ ಒಂಬತ್ತು ಒಂಬತ್ತು ಗಂಟೆ ಒಂಬತ್ತುವರೆ.
ಹ್ಞೂ
ಕಡೆ ನಾನು ಬಂದು ನೋಡ್ಕಂಡು ಇಲ್ಲ ಎಲ್ಲೋ ಅವ್ರ ಹಸ್ಬೆಂಡ್ ಕರೀರಿ ಅಂತ ನಾನು ಹೋದೆ. ಕಡೆ ಎಲ್ಲ ಚೆಕಪ್ ಮಾಡೋಕೆ ಹೋದ್ರೆ ಇಲ್ಲ ಹೀಗೆ ಹೀಗಿದೆ. ಡಾಕ್ಟ್ರು ನನ್ನ ಹತ್ರ ಮಾತಾಡಲಿಕ್ಕೆ ಬಂದಿಲ್ಲ. ಅದ್ರ ನಂತರ ರಾತ್ರಿ ಹೇಳಿದ್ದು ಬಿಟ್ಟರೆ ಬೆಳಗ್ಗೆ ಏನೂ ಬಂದೇ ಇಲ್ಲ, ಮಾತಾಡಿಲ್ಲ ಏನಂತ. ಒಂದು ಕಡೆಗೆ ಅವರು ಹೋಶ್ ತೆಗೆಯೋ ಡಾಕ್ಟ್ರು ಬಂದರು.
ಹ್ಞೂ
ಇಲ್ಲ, ಅದಕ್ಕೆ ಸ್ವಲ್ಪ ಬಿ ಪಿ ಜಾಸ್ತಿ ಇದೆ ಅಂತ ಅಂದರು. ನಾವು ಆಯಿತು, ಇಲ್ಲ ಹೀಗೀಗೆ ಸಿಜರಿಂಗ್ ಇದೆ, ನೀವು ಒಂದು ಲೆಟ್ರಲ್ಲಿ ಸಿಗ್ನೇಚರ್ ಮಾಡಿಕೊಡಿ ಅಂತ. ನಾವು ಒಂದು ಸಿಗ್ನೇಚರ್, ಅವ್ರು ಕಾಮನ್ ಇದ್ದಿರುತ್ತೆ, ಅವರೊಂದು ಸಿಗ್ನೇಚರ್ ನಾವು ಒಂದು ಸಿಗ್ನೇಚರ್ ಮಾಡಾಯಿತು.
ಹ್ಞೂ
ಮಾಡಾದ ನಂತರ ನಾವು ಆಯಿತು ಅಂತ ಹೇಳಿದ್ರು. ಡಿಲಿವರಿ ಹತ್ತುವರೆಗೆ ಮಾಡಿಸಿದ್ರು, ಸಿಜರಿಂಗ್ ಡಿಲಿವರಿ ಮಾಡಿದರು ಹತ್ತುವರೆ ನಂತರ.
ಹ್ಞೂ
ಹತ್ತುವರೆ ಆಯಿತು. ನಾನೆಲ್ಲ ನಮ್ಮ ಬ್ರದರಿಗೆ ಅವರಿಗೆಲ್ಲ ಫೋನ್ ಮಾಡಿದೆ, ಇಲ್ಲ ಗಂಡು ಮಗು ಆಯಿತು, ಡಿಲಿವರಿ ಆಯಿತು ಅಂತ.
ಹ್ಞೂ
ಕಡೆ ಡಿಲಿವರಿ ಆದ ನಂತರ ಕಡೆಗೆ ಡಾಕ್ಟ್ರು ಹೇಳಿದ್ರು, ಅವಳಿಗೆ ನಾರ್ಮಲ್ ಮಾಡಿದರೆ ಮಗು ಸತ್ತೋಗ್ತಿತ್ತು, ಅದಕ್ಕೋಸ್ಕರ ಸಿಜರಿಂಗ್ ಮಾಡಿದೆವು ಅಂತ ಅಂದರು.
ಹ್ಞೂ ಹ್ಞೂ
ನಾವು ಮತ್ತೇನು ಹೇಳೋಕೆ ಹೋಗಿಲ್ಲ, ಆಯಿತು ಅಂದಾಯಿತು, ಆಯಿತು ಅಂದಾಯಿತು. ನಾವು ಅವ್ರನ್ನ I C ರೂಮಿಗೆ ಹಾಕಿದ್ರು.
ಹ್ಞೂ
ಅಲ್ಲಿ ಬಿ ಪಿ ಎಲ್ಲ ಚೆಕ್ ಮಾಡ್ತಾರೆ, ಅಲ್ಲಿ ಅಲ್ಲಿ I C ರೂಮಿಗೆ ಅವರೇ ಹಾಕಿದ್ರು.
ಹ್ಞೂ
ಮಗುನ ಸ್ವಲ್ಪ ಒಳಗಡೆ ವಿಸರ್ಜನೆ ಮಾಡಿದ್ದೆಲ್ಲ ತಿಂದ್ಬಿಟ್ಟಿದೆ.
ಹ್ಞೂ
ಅದನ್ನ ಅವ್ರ ವೈಫ್ ಇದ್ದಾರೆ, ಅವ್ರ ನಮ್ಮ ಮಕ್ಕಳು ಡಾಕ್ಟ್ರು, ಅವ್ರು ಬಂದು ಹೇಳಿದ್ರು, ಇಲ್ಲ ಮಗು ಸ್ವಲ್ಪ ಕರೆಸ್ಬಿಟ್ಟು ಹೇಳಿದ್ರು ನನಗೆ, ಮಗು ವಿಸರ್ಜನೆ ಯಾವ ತಿಂದ್ಬಿಟ್ಟಿದೆ ಹೊಟ್ಟೆ ಒಳಗಡೆ.
ಹ್ಞೂ ಹ್ಞೂ
ಕಡೆಗೆ ಬಾಕಿದ ಎರಡು ಡಿಲಿವರಿಯಲ್ಲಿ ಸಂಜೆ ತನಕ ಡಾಕ್ಟ್ರು ಒಬ್ಬರು ಬಂದಿಲ್ಲ. ನರ್ಸ್ ಇವರೇ ಮಾಡ್ತಾ ಇದ್ದಾರೆ. ಅವಳಿಗೆ ಪೇನ್ ಆದರೆ ಪೇನ್ ಇಂಜೆಕ್ಷನ್ ಕೊಡ್ತಾ ಇದ್ದಾರೆ ಬಿಟ್ಟರೆ ಅವಳಿಗೆ ಎಲ್ಲಿ ಇದಾಗಿದೆ, ಯೂರಿನ್ ಪಾಸ್ ಆಗ್ತಾಯಿಲ್ಲ ನೋಡಿಲ್ಲ.
ನೀವು ಹೇಳ್ತಾ ಇರೋದೀಗ
ಹ್ಞೂ
ಹೆರಿಗೆ ಮಾಡಿಸಿ ಹೋದ್ಮೇಲೆ ಡಾಕ್ಟ್ರ್ ಬರಲೇ ಇಲ್ಲ ಅಂತನಾ?
ಬರಲೇ ಇಲ್ಲ, ಆ I C ರೂಮಿಗೂ ಬಂದಿಲ್ಲ.
ಹ್ಞೂ ಹ್ಞೂ
ಅವ್ರು ನರ್ಸೇ ನೋಡ್ತಾ ಇದ್ದಾರೆ ಬಿಟ್ಟರೆ, ಅವ್ರು ನರ್ಸ್ ಆದರೆ ಇಲ್ಲಿ ನೀವು ಯಾಕೆ ಬರ್ತೀರಿ ಕೇಳ್ತಾರೆ ನರ್ಸು.
ಹ್ಞೂ ಹ್ಞೂ
ನೀವು ಬಂದರೆ ನಾವು ಹೊರಗಡೆ ಹೋಗ್ತೀವಿ ಅಂತ ನರ್ಸ್ ಹೇಳಿದ್ರು.
ಹಂಗೆ ಹೇಳ್ತಾರೆ.
ಹಾಂ,
ಇವರು ಯಾರು ಡಾಕ್ಟ್ರು ಆಪ್ರೇಷನ್ ಮಾಡೋದ್ರೆ ಬರಲೇ ಇಲ್ಲ.
ಡಾಕ್ಟ್ರು ಸಂಜೆನೇ ಬಂದಿರೋದು ಅಲ್ಲಿ,
ಬೆಳಗ್ಗೆ ಎಷ್ಟೊತ್ತಿಗೆ ಆಪ್ರೇಷನ್ ಮಾಡಿದ್ರು?
ಬರಲಿ ಹತ್ತುವರೆಗೆ ಆಪ್ರೇಷನ್ ಮಾಡಿರೋದು.
ಹತ್ತುವರೆ ಆಪ್ರೇಷನ್ ಮಾಡಿ ಹೋದ ಡಾಕ್ಟ್ರು ಬರೋದು ಸಾಯಂಕಾಲ.
ಹಾಂ, ಸಾಯಂಕಾಲ ಏಳುವರೆಗೆ ಅವರು ಹೀಗೀಗ ಅವಳಿಗೆ ವಿಸರ್ಜನೆ ಇದಾಗ್ತಾ ಇಲ್ಲ, ಯೂರಿನ್ ಪಾಸ್ ಆಗ್ತಾ ಇಲ್ಲ ಅಂತ ನಾವೆಲ್ಲ ನಮ್ಮ ಅಕ್ಕ ಕೂತಿರ್ತಾರೆ ಅಲ್ಲಿ, ಒಬ್ರನ್ನಲ್ಲಿ ಕೂರಿಸಿಟ್ಟಿದ್ದೆವು.
ಹ್ಞೂ
ಅವರಿಗೆಲ್ಲ ಫೈವ್ ಹಂಡ್ರೆಡ್ ಎಮ್ ಎಲ್ ಆಗಿದೆ, ಇವಳಿಗೆ ಹಂಡ್ರೆಡ್ ಎಮ್ ಎಲ್ ಆಗಿಲ್ಲ. ಅದರಲ್ಲಿ ಕಡೆಗೆ ಬಂದು ಹೇಳಿದ್ಮೇಲೆ ಇವಳಿಗೆ ಸಿರ್ಕೆ ಜಾಸ್ತಿ ಆಗೋಕಿರ್ತು, ಏಳುವರೆ ನಂತರ ಮೇಘನ ಬರ್ಕೊಡ್ತೀನಿ ತಗೊಂಡೋಗು, ಯೂರಿನ್ ಪಾಸ್ ಆಗ್ತಾ ಇಲ್ಲ ಅಂತ ಅಂತಾರೆ.
ಹ್ಞೂ ಅಷ್ಟೊಂದು ಡಾಕ್ಟ್ರ್ ಏನಾದ್ರು ಮಾತಾಡೋಕೆ ಸಿಕ್ಕಿದ್ರಾ?
ಅಷ್ಟರಲ್ಲಿ ಡಾಕ್ಟ್ರು ನಮ್ಮ ಹತ್ರ ಅದ್ರ ಮಧ್ಯೆ ಎಲ್ಲೂ ನಮ್ಗೆ ಡಾಕ್ಟ್ರೇ ಸಿಕ್ಕಿಲ್ಲ ನಮ್ಮ ಮಾತಾಡಲಿ. ಸಿಸರಿಂಗ್ ಮಾಡೋದು ಡಾಕ್ಟ್ರು ಹಾಸ್ಪಿಟ್ಲಲ್ಲಿ ಇದ್ದರೆ ಏನು ಗೊತ್ತಾಗಿಲ್ಲ.
ಡಾಕ್ಟ್ರ್ ಆಸ್ಪತ್ರೆ ಇದ್ರಾ? ಹ್ಞೂ
ಪಣ್ ಮೂರು ಗಂಟೆ ನಾಲ್ಕು ಗಂಟೆ ನಾವು ಎಲ್ಲೂ ಹೋಗಿಲ್ಲ, ನಾವು ಇಲ್ಲೇ ಇದ್ದೆವು.
ಹ್ಞೂ
ಆ ಮಗು ಇದಾಗಿದೆ ಅಂತ ಇಲ್ಲೆಲ್ಲ ಬಂದು ಎಲ್ಲ ರಿಲೇಷನ್ ಎಲ್ಲ ಬಂದಿದ್ದರು, ಮಾತಾಡ್ತಾಯಿದ್ರು. ಮಗುನ ಇದರಲ್ಲಿ ಇಟ್ಟಿದ್ದರು, ಅದರಲ್ಲಿ ಅದೇ ಪರ್ಸೆಂಟೇಜ್ ತೋರ್ಸೋದು ನೈಂಟಿಗಿಂತ ಎಬೋ ಮ್ಯಾಲೆ ತೋರಿಸ್ಬೇಕು, ನೈಂಟಿ ಫೋರ್ಗಿಂತ ಅಂತ ಇದ್ದರು.
ಹ್ಞೂ
ನಾವು ಅಲ್ಲೇ ಇದ್ದೆವು, ಇವಳು ಇಲ್ಲೇ ಇದ್ದಿದ್ಲು. ಇವಳಿಗೆ ಟ್ರೀಟ್ ಮಾಡ್ತಾಯಿದ್ರು ನರ್ಸು, ಚೆಕಪ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಪಣ್ ಆದರೆ ಅವಳು ಯೂರಿನ್ ಎಷ್ಟು ಪಾಸ್ ಆಗಿದೆ ಏನು ಅಂತ ಒಬ್ಬರು ನೋಡಿಲ್ಲ ಅವರು.
ಹ್ಞೂ
ಅವರಿಗೆಲ್ಲ five hundred M L pass ಆಗಿದೆ, ಇವಳಿಗೆ ಇಷ್ಟು ಪಾಸ್ ಆಗಿದೆ ಅಂತ ನಮ್ಮ ಅಕ್ಕ ಹೇಳಿದ ನಂತರ ಅವರು ನರ್ಸು ಡಾಕ್ಟ್ರಿಗೆ ಫೋನ್ ಮಾಡಿ ಕರೆಸಿ, ಡಾಕ್ಟ್ರು ಕಡೆಗೆ ಎಮರ್ಜೆನ್ಸಿ ಗಾಡಿ ಕಳಿಸಿ ಮೇಘನ ಕಳಿಸಿ.
ಸೊ ಹತ್ತುವರೆಗೆ ಹೋದ ಡಾಕ್ಟ್ರು ಸಾಯಂಕಾಲ ತನಕ ಬರಲೇ ಇಲ್ಲ.
ಬರಲೇ ಇಲ್ಲ ಅಲ್ಲಿ, ಅವಳಿಗೆ ನೋಡ್ಲಿಕ್ಕಂತಾನೆ ಬಂದಿಲ್ಲ.
ಹ್ಞೂ ಇದು ದೊಡ್ಡ ಮಿಸ್ಟೇಕ್ ಆಗಿದೆ.
ಸಿಜರಿಂಗ್ ಮಾಡಿದ ನಂತರ
ಆಪ್ರೇಷನ್ ಮಾಡಿದ ಮೇಲೆ ನಾನು ಆಪ್ರೇಷನ್ ಮಾಡಿದ್ದೇನೆ ಏನಾಯಿತು ನೋಡೋಕ್ಕೂ ಬರಲಿಲ್ಲ.
ನೋಡಿಲ್ಲ.
ಹಾಗಾದ್ರೆ ಅವರೆಲ್ಲರೂ ಮಧ್ಯೆ ಏನಾರು ಬಂದಿದ್ದರೆ ಒಂದು ಮೂರು ನಾಲ್ಕು ತಾಸು ಏನು ಚೆಕಪ್ ಏನೋ ಇದ್ದಿದ್ದರೆ ಆವಾಗ ನೋಡ್ಬಿಟ್ಟು ಹೇಳಿದರು ನಮ್ಗೆ. ಆವಾಗ ಬರ್ಕೊಟ್ಟಿದ್ರು, ಮೇಘನಾ ತೊಗೊಂಡು ಹೋಗಿದ್ರು. ಅಲ್ಲಿ ಅವ್ರು ಒಂದು ನಾಲ್ಕು ತಾಸು ಮೊದಲೇ ತೊಗೊಂಡು ಬಂದರೆ ರಿಕವರಿಯವರು ಮಾಡೋಕ್ಕಾಗ್ತಿತ್ತು ಅಂತ ಹೇಳಿದ್ರು.
ಈಗ ನಿಮ್ಮ ಆರ್ಥಿಕ ಪರಿಸ್ಥಿತಿ ಹೆಂಗಿದೆ ಈಗ?
ಸಿರ್ಸಿಯಲ್ಲಿದೆ ಸರ್.
ಹೆಸರು
ಓಹೋ, ಯಾವ ಆಸ್ಪತ್ರೆಯಲ್ಲಿದೆ ಸಿರ್ಸಿಯಲ್ಲಿ?
ಇದು ಪ್ರಶಾಂತಿ ಇತ್ತಲ್ಲ, ಪ್ರಶಾಂತಿ ಇತ್ತಲ್ಲ ಮುಂಚೆ, ಈಗ ಈ ಥರ
ಪ್ರಶಾಂತ್ ತೀರ್ಥದಲ್ಲಿ ಸಾಮ್ರಾಟ್
ಹ್ಞೂ
H K H.
ಹ್ಞೂ
H K H.
H K ಎಚ್ಚಾ?
H K H K H.
ಹ್ಞೂ
ಹ್ಞೂ
ಈಗಲ್ಲ ಅವ್ರ ತಮ್ಮ ಇದ್ದ ಅಲ್ಲಿ.
ಹ್ಞೂ
ಹ್ಞೂ.
ಈಗ ಆವತ್ತಿಂದ ಅವ್ರ ತಮ್ಮ ಇದ್ದ, ಇವನು ಇಲ್ಲಿದ್ದ.
ನಿಮಗೆ ಫೈನಾನ್ಷಿಯಲಿ ಏನಾದರೂ ಸಮಸ್ಯೆ ಇದೆಯಾ ಏನಾದರೂ?
ಫೈನಾನ್ಷಿಯಲ್ ಅಂದರೆ ಈಗ ಮಗುನ್ನೇ ಸ್ವಲ್ಪ ಈಗ ಅಲ್ಲಿ ಹಾಸ್ಪಿಟ್ಲಿಗೆ ಖರ್ಚಾಗುತ್ತೆ.
ಹ್ಞೂ ಹ್ಞೂ ಈಗ ಆಸ್ಪತ್ರೆ ಇದು ಈಗ ಮೊನ್ನೆ ಏನೋ ಸೆಟಲ್ಮೆಂಟ್ ಮಾಡಿದ್ರಲ್ಲ ಏಳು ಲಕ್ಷ ರೂಪಾಯಿ, ಯಾವಾಗ ಕೊಡ್ತೇನೆ ಅಂತ ಹೇಳಿದ್ದಾರೆ ನಿಮಗೆ?
ಈಗ
ಅವ್ರು ಹೇಳಿದ್ದಾರೆ ಸರ್, ಅವತ್ತು ಮಾತಾಡಿದ್ದಾರೆ ಅಷ್ಟು ಬಿಟ್ಟರೆ ನನ್ಗೆ ಆ ಇದರಲ್ಲಿ ಇಲ್ಲಾಗಿತ್ತು.
ಹಾಂ,
ಯಾರೋ ಮನುಷ್ಯರು ಅವರವರೇ ಮಾತಾಡ್ಕೊಂಡಿದ್ರು, ಫೈನಲ್ ಮಾಡಿದ್ದಾರೆ, ಯಾರು ಅಂತ ನನಗೆ ಗೊತ್ತಿಲ್ಲ ಅದರಲ್ಲಿ.
ಇವ್ರಿಗೇನೂ ಗೊತ್ತಿಲ್ಲ ಸರ್.
ನಿಮಗೆ ಅದು ಯಾರು ಫೈನಲ್ ಮಾಡಿದ್ದಾರೆ?
ನಮ್ಮನ್ನ ಕೂಡಿಸಿದ್ರು ಅಲ್ಲಿ, ಅವರವರೇ ಮಾತಾಡ್ಕೊಂಡ್ರು, ಅವರವರೇ ಡಿಸಿಷನ್ ತೊಗೊಂಡ್ರು ಬಿಟ್ಟರೆ ಅವ್ರು ಯಾರು ರಾಜಕೀಯ ವ್ಯಕ್ತಿ ಯಾರು ಅಂತ ಒಬ್ಬರು ಹೆಸರು ಗೊತ್ತಿಲ್ಲ ಸರ್ ಅಲ್ಲಿ.
ಹಾಂ ಹ್ಞೂ
ಅವರು ಡಿ ಎಚ್ ಒ ಇದ್ದರು, ಅವರು ಅವ್ರ ಮೇಡಮ್ ಒಬ್ಬರು ಇದ್ದರು, ಅವರು ಎ ಸಿ ಮೇಡಮ್ ಇದ್ದರು.
ಹ್ಞೂ ಈ ಇಪ್ಪತ್ತ್ಮೂರನೇ ತಾರೀಕು ನಿಮ್ಗೆ ಏಳು ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ದಾರೆ ಅಂತ, ಆ ವಿಷಯ ನಿಮ್ಗೆ ಗೊತ್ತಿದೆಯಾ?
ಹಾಂ, ಹೇಳಿದ್ದಾರೆ, ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಯಾರು ಕೊಡ್ತೀರ ಅಂತ ಏನೂ ಒಂದು ಮಾತು ಹೇಳಿಲ್ಲ.
ಹ್ಞೂ
ಅದ್ರ ನಂತರ ಯಾರು ಇಲ್ಲಿ ಒಬ್ಬರು ಬಂದೂ ಇಲ್ಲ, ಏನು ಕೇಳೂ ಇಲ್ಲ, ಏನಂತ
ಸದ್
ಇವ್ರ ಆರ್ಥಿಕ ಪರಿಸ್ಥಿತಿ ಹೆಂಗೆ ಅಂದರೆ.
ಏನಾಗಿದೆ ಹಾಂ ಏನಂತನೂ ಕೇಳಿಲ್ಲ ಸರ್ ಇನ್ನೂವರೆಗೂ ಬಂದು ಯಾರು.
ನಾವು ಚಿಕ್ಕ ಸಹಾಯ ಮಾಡ್ಬೋದು, ನನ್ನ ಕೈಯಾದ ಸಹಾಯ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.